ಬರ್ತಕ್ಕಂಥ ಸೌಲಭ್ಯವನ್ನ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಗೆ ಆ ಸದುಪಯೋಗ ಬರ್ಲಿಲ್ಲ, ಸೌ- ಸೌಲಭ್ಯ ಸಿಗ್ಲಿಲ್ಲ ಅನ್ನೋದನ್ನ ಕೇಳಿ. ಯಾಕಂತಂದ್ರೆ ಲ್ಯಾಪ್ಟಾಪ್ ಕೂಡ ಕೊಡ್ತಾರೆ ಮಕ್ಕಳಿಗೆ, ಒಳ್ಳೆ ಸಹಾಯ ಇದೆ ಕಾರ್ಮಿಕ ಇಲಾಖೆಯಿಂದ. ನೀವು ಅದನ್ನ ಬಳಸ್ಕೊಳ್ತಾ ಇಲ್ಲ. ನೀವು ನಿಮ್ಗೆ ಏನಾಗ್ತಾ ಇದೆ ಅಂದ್ರೆ, ಬೆಳಗ್ಗೆ ಬರ್ತೀರಾ, ಕಷ್ಟಪಟ್ಟು ಗಾಡಿ ಓಡಿಸ್ತೀರಾ, ಮನೆಗೆ ಹೋಗ್ತೀರಾ, ಇಲ್ಲ ಗಾಡಿನ ಬೇರೆಯವ್ರ ಹತ್ರ ಯಾರ ಹತ್ರ ಆದ್ರೂ ಬಡ್ಡಿಗೆ ತಗೊಂಡ್ ಬಂದಿರ್ತೀರೋ, ಅಲ್ಲಿ ಇನ್ನೊಂದು ಯಾರ ಹತ್ರ ಸಾಲ ತಗೊಂಡ್ ಗಾಡಿ ಓಡಿಸ್ತಾ ಇರೋ, ಸಂಜೆ ಕಾಸು ಕೊಟ್ಟು ಮನೆಗೆ ಹೋಗ್ತೀರ ಪಾಪ. ಅದರಲ್ಲಿ ನೀವು ಸುಮ್ಮನೆ ಆಗ್ತಾ ಇದ್ದೀರಾ, ಬೇರೆ ದಾರಿ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ನೀವು ದುಡಿ ನೀವು ದುಡಿತಕ್ಕಂತ ವರ್ಗ, ನೀವು ದುಡ್ಕೊಂಡೇ ಬರ್ತಾ ಇದ್ದೀರ. ಹಾಗಾಗಿ ತಾವೆಲ್ಲರೂ ಸಹ ಈ ಒಂದು ಕಾರಣಕ್ಕೋಸ್ಕರನೇ ಒಂದು ಆ, ಸಂಘಟನೆ, ಒಂದು ಕಮಿಟಿ ಮಾಡ್ತಕ್ಕಂಥದ್ದು, ಸಮಸ್ಯೆಗಳನ್ನ ಪರಿಹಾರವನ್ನ ಕಂಡುಹಿಡ್ಕೊಳ್ಳಿಕ್ಕೆ ನಾವು ಕಮಿಟಿ ಮಾಡ್ತಕ್ಕಂಥದ್ದು. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲೂ ಸಹ ನಾನಾ ರೀತಿಯಾದಂಥ ಸಮಸ್ಯೆಗಳು ಬಂದಾಗ, ಆಟೋ ಸಮಸ್ಯೆಗಳು ಬಂದಾಗ, ಆಟೋ ಘಟಕದವ್ರು ಬಂದಾಗ ಅದಕ್ಕೆ ಆದಂತ ಆಟೋ ಘಟಕದ ಸಮಿತಿ ಮಾಡಿದ್ದೀವಿ. ರೈತರ ಸಮಸ್ಯೆಗಳು ಬಂದಾಗ ರೈತ ಘಟಕದ ಸಮಸ್ಯೆಗಳ ಸಮಸ್ಯೆಗಳನ್ನ ಆ, ಅತಿ ಬೇಗವಾಗಿ ಅರ್ಥ ಮಾಡ್ಕೊಂಡು ಸಮಸ್ಯೆಗಳಿಗೆ ಒಂದು ಪರಿಹಾರ ಕಂಡುಕೊಳ್ಬೇಕು, ಹೋರಾಟದ ಧ್ವನಿ ಎತ್ತಬೇಕಂತ ಹೇಳಿ ರೈತ ಘಟಕ ಒಂದ್ ಕಡೆ ಆದ್ರೆ, ಕಾರ್ಮಿಕ ವರ್ಗದಲ್ಲಿ ಏನಾದ್ರು ಸಮಸ್ಯೆಗಳು ಬಂದಾಗ ಆ ಕಾರ್ಮಿಕದ ನಾಯಕರನ್ನ ಹುಟ್ಟಾಕಿ ಆ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಎತ್ಕೊಂಡು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತ ಕಾರಣಕ್ಕೋಸ್ಕರ ವಿವಿಧ ಸ- ಸಮಿತಿಗಳನ್ನ ಮಾಡಿ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ಪ್ರತಿಯೊಬ್ಬರು ಸಹ ಇವತ್ತು ಸಂಘಟನೆಗೆ ಬರ್ತಕ್ಕಂಥವ್ರು ಯಾರು ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥವ್ರು ಯಾರು ಆರ್ಥಿಕ ಸಂಘಟನೆಗೆ ಬರಲ್ಲ. ಇಲ್ಲಿ ಬರ್ತಕ್ಕಂಥವ್ರು ಯಾರಿರ್ತಂತ ಮಕ್ಕಳು ಎಲ್ಲ ಬಡವರಿರ್ತೀರಾ, ಯಾವ ಧರ್ಮ ಸೇರಿರ್ತೀರೋ, ಯಾವ ಜಾತಿಗೆ ಸೇರಿ ನಮ್ಗೆ ಅವಶ್ಯಕತೆ ಇಲ್ಲ. ಇಲ್ಲಿ ಬರ್ತಕ್ಕಂಥವ್ರು ಕನ್ನಡದವರು, ಕನ್ನಡಿಗರಾಗಿ ಎಲ್ಲರೂ ಸಹ ಭಾಷೆ ಮಾತೃಭಾಷೆ ಯಾವುದೇ ಆಗಿರ್ಬೋದು, ನಿಮ್ ನಿಮ್ಮ ಮನೆಗಳಲ್ಲಿ ನಿಮ್ಮ ಮಾತೃಭಾಷೆ ಯಾವುದೇ ಮಾತಾಡ್ಕೊಳ್ಳಿ, ಆದ್ರೆ ಸಾರ್ವಜನಿಕವಾಗಿ ಬಂದಾಗ ಕನ್ನಡವನ್ನ ಅತಿ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂಥವ್ರು, ಕನ್ನಡ ಧ್ವಜವನ್ನ ಅತಿ ಹೆಚ್ಚಾಗಿ ಪ್ರದರ್ಶನ ಮಾಡ್ತಕ್ಕಂಥವ್ರು ನೀವೇ. ನಮಗಿಂತ ಹೆಚ್ಚಾಗಿ ಆಟೋದಲ್ಲಿ ಆಟೋ ಬಾಟಲ್ ಕಟ್ಕೊಂಡು ಅತಿ ಹೆಚ್ಚಾಗಿ ಕೆಲಸ ಮಾಡ್ತಕ್ಕಂಥವ್ರು ನೀವೇ. ಹಾಗಾಗಿ ಕನ್ನಡವನ್ನ ಆ, ಕಟ್ತಕ್ಕಂಥದ್ರಲ್ಲಿ ಪ್ರಮುಖ ಪಾತ್ರ ತಾವು ವಹಿಸಬೇಕಾಗಿದೆ. ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಇವತ್ತು ಆಟೋ ಘಟಕ ಏನು ಪ್ರಾರಂಭ ಮಾಡಿದ್ದಾರೆ, ನಿಮ್ಮ ಜೊತೆಯಲ್ಲಿ ನಾವು ಇರ್ತೀವಿ. ನಿಮ್ಮ ಸಮಸ್ಯೆಗಳು ಬಂದಾಗ ನಿಮ್ಮ ಜೊತೆಯಲ್ಲಿ ನಾವು ನಿಂತು ಬಗೆಹರಿಸ್ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳೇನಿದ್ದಾರೆ, ನಮ್ಮ ಹಕ್ಕು ಅದು, ನಮ್ಮ ತೆರಿಗೆ ನನ್ನ ಹಕ್ಕು ಅದು. ನಾವು ಕೊಟ್ಟಿರ್ತಕ್ಕಂಥ ಹಣ, ನಾವು ಕೊಟ್ಟಿರ್ತಕ್ಕಂಥ ಹಣ ನಾವೇ ಪಡ್ಕೊಳ್ಬೇಕು. ಇಲ್ಲಿ ಸುಮಾರು ಕೋಟಿ ಅನುದಾನ ಇದೆ. ಮೊನ್ನೆ ಒಂದು ನಾವು ಎನ್ಕ್ವೈರಿ ಹಾಕ್ಸಿದ್ವಿ, ಗಂಡ ಸರ್ಕಾರಿ ನೌಕರ, ಹೆಂಡತಿ ಬಂದು ಕಾರ್ಡ್ ತಗೊಂಡಿದ್ದಾರೆ ಕಾರ್ಮಿಕ ಇಲಾಖೆಯಿಂದ. ಇವತ್ತು ಯಾರು ಕಟ್ಟಡ ಕಾರ್ಮಿಕರು ಯಾರು ಕಲ್ ಕೆಲಸ ಮಾಡ್ತಾರೆ, ನಿಜವಾದ ಆ ಸಮಾಜದವ್ರು ಇದ್ದಾರೆ, ಆ ಭೋವಿ ಸಮಾಜ ಕಲ್ ಕೆಲಸ ಮಾಡ್ತಕ್ಕಂಥವ್ರು ಇದುವರೆಗೂ ಅವ್ರ ಕಾರ್ಮಿಕ ಕಾರ್ಡೇ ಇಲ್ಲ, ಅವ್ರು ಗೊತ್ತೇ ಇಲ್ಲ ಇದುವರೆಗೂ. ಆ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಎಲ್ಲ ಫಲಾನುಭವಿಗಳು ಅವರೇ ಆಗಿದ್ದಾರೆ. ಸುಮಾರು ದುಡ್ಡು ಇವತ್ತು ಬರ್ತಾ ಇದೆ. ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ನೀವೆಲ್ಲ ನೋಂದಾಯಿತರಾಗಬೇಕು.
ನೀವೆಲ್ಲ ನೋಂದಾಯಿತರಾಗ್ರಿ, ಬರ್ತಕ್ಕಂಥ ಅನುದಾನವನ್ನ ನೀವು ತಗೊಳ್ರಿ. ಈ ರಾಜ್ಯದಲ್ಲಿ ಜಿಲ್ಲೆನಲ್ಲಿ ಒಳ್ಳೆ ಹೆಸರಿಟ್ಕೊಂಡಿರ್ತಕ್ಕಂಥ ಆಟೋ ಘಟಕದವರು ಇವತ್ತು ಮುಳಬಾಗಿಲು ತಾಲೂಕಲ್ಲಿ ಗಡಿಭಾಗದಲ್ಲಿ ಡಿ ವಿ ಗುಂಡಪ್ಪನವರು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಅಂತಹ ತೌರಲ್ಲಿ ನೀವೆಲ್ಲರೂ ಸಹ ಕನ್ನಡಮ್ಮನ ತೇರನ್ನ ಎಳಿಲಿಕ್ಕೆ ಮುಂದಾಗಿದ್ರ ನಿಮ್ಮ ಜೊತೆಯಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಕರೆಸಿ ಎರಡು ಮಾತುಗಳನ್ನ ಹಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಗೆಲ್ಲರಿಗೂ ಸಹ ಶರಣು ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮೂರು ಪಾಯಿಂಟ್ ಹೇಳ್ತೀನಿ. ರೋಡಲ್ಲಿ ಹೋಗ್ತಾ ಇರ್ತೀರಾ, ಸೆಂಟ್ರ್ ರೋಡಲ್ಲಿ ಹೋಗ್ತಾ ಇದ್ದೀರಾ, ಹಿಂದ್ಗಡೆ ಬಸ್ ಬಂತ, ಕಾರ್ ಬಂತ, ಇಲ್ಲ ಟೂ ವೀಲರ್ ಬಂತ ನೋಡೋದೇ ಇಲ್ಲ ನೀವು. ಒಳ್ಳೆ ಈ ಎಮ್ಮೆ ಹೋದಾಗ ಹೋಗ್ತಾ ಇರ್ತೀರಾ. ಒಂದ್ ಸ್ವಲ್ಪ ಗಮನಿಸಿ, ಹಿಂದ್ಗಡೆ ಏನ್ ಬರ್ತಾ ಇದೆ, ಸೈಡ್ಗೆ ಲೆಫ್ಟ್ಗೆ ಹೋಗಿ. ನೀವು ಆಟೋ ಸ್ಲೋ ಹೋಗ್ತಾ ಇರ್ತೀರಾ, ಸ್ಪೀಡಾಗಿ ಹೋಗೋರು ಏನ್ ಮಾಡ್ಬೇಕು, ನಿಮ್ ಹಿಂದೆನೆ ಬರ್ಬೇಕಾ? ಸ್ವಲ್ಪ ಜಾಗ ಬಿಟ್ಟು ಹೋಗಿ. ಒಂದು. ಎರಡನೇದು, ನೀವು ಖಾಲಿ ಆಟೋ ಹೋಗ್ತಾ ಇರ್ತೀರಾ, ಯಾರಾದ್ರೂ ಬಂದು ಕೈ ಆಟ ಆಡ್ರೆ ಅಲ್ಲೇ ನಿಲ್ಸ್ಬಿಡ್ತಾರೆ. ಎಲ್ಲಿ ಆಟ ಆಡ್ರೆ ಅಲ್ಲೇ ನಿಲ್ಸ್ತೀರಾ. ಸ್ವಲ್ಪ ಲೆಫ್ಟ್ಗೆ ಹಾಕೊಳ್ಳಿ, ಬೇರೆ ವೆಹಿಕಲ್ಗೆ ಜಾಗ ಬಿಡಿ, ಸೈಡ್ಗೆ ಹಾಕೊಂಡು ಅವ್ರು ಹತ್ಸ್ಕೊಂಡು ಹೋಗಿ. ಏನೋ ಕುಂಟ ಇರ್ತಾನೆ, ವಯಸ್ಸಾಗಿದ್ದಾನೆ, ಹತ್ಸ್ಕೊಂತ ಇದ್ದಾನೆ ಅಂತಂದ್ರೆ ಹಿಂದ್ಗಡೆ ಅವ್ರು ನೋಡ್ತಾರೆ, ಪರವಾಗಿಲ್ಲ ಕುಂಟ ಏನೋ ಹತ್ಸ್ಕೊಂತ ಇದ್ದಾನೆ ಬಿಡು ಅಂತಾರೆ. ಇಲ್ಲಾಂದ್ರೆ ಅವ್ರು ಯಾರು ನೋಡಿತಾ ಇರ್ತಾರೆ, ಹೌದಾ? ಮತ್ತೆ ಈ ಬಜಾರ್ ಸ್ಟ್ರೀಟು ಮತ್ತೆ ಈ ಮೇನ್ ರೋಡ್ ಏನೋ ಅಂಬೇಡ್ಕರ್ ಸರ್ಕಲ್ ಇಂದ ಬಸ್ ಸ್ಟ್ಯಾಂಡ್ ವರ್ಗು ಆಟೋಗಳನ್ನ ಎಲ್ಲಂದ್ರಲ್ಲಿ ಹಾಕ್ತೀರಾ. ಇಲ್ಲಿವರೆಗೂ ಆಟೋವರೆಗೆ ಐದು ರೂಪಾಯಿ ಕೂಡ ನಾನು ಫೈನ್ ಹಾಕಿಲ್ಲ. ಯಾರಿಗಾನ ಹಾಕಿದ್ದೀನಾ? ಇನ್ಮೇಲೆ ಹಾಕ್ತೀನಿ. ಬೇಡ ಅಲ್ಲ, ನೀವು ಕರೆಕ್ಟ್ ಆಗಿರಿ. ಇನ್ಮೇಲೆ ಫೈನ್ ಹಾಕ್ತೀನಿ, ನೀವು ಐನೂರು ರೂಪಾಯಿ ಕಟ್ಟಬೇಕಾಗುತ್ತೆ. ಕಟ್ಟಿದ್ರೆ ಮತ್ತೆ ಸಾಯಂಕಾಲ ಹೋಗಿ ಆ, ಇದು ನಮ್ಮ ಮುಖನ ಒಂಥರ ಮಾಡ್ಕೊಂಡು ಮನೆ ಹೋಗ್ತೀರಾ. ಆ ಮನೇಲಿ ಅಮ್ಮ ಮಂಗಳಾರತಿ ಮಾಡ್ತಾರೆ. ಇನ್ಮೇಲೆ ನಾನು ಈ ಮೂರು ಪಾಯಿಂಟ್ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ, ಅರ್ಥ ಆಯ್ತಾ? ಆಗೋದಿಲ್ಲ. ಆಮೇಲೆ ಅಣ್ಣ ಹೇಳ್ದಂಗೆ ಎಲ್ಲಾ ರೆಕಾರ್ಡ್ಸು ಕರೆಕ್ಟಾಗಿ ಇಟ್ಕೊಳ್ಳಿ. ಸಾಮಾನ್ಯವಾಗಿ ಯಾರೋ ಅಣ್ಣ ಹೇಳಿದ್ದಕ್ಕೆ ಒಬ್ಬರೊಬ್ಬರ ಮಾಡ್ಕೋತೀರ ಅಷ್ಟೇ, ಇನ್ನೆಲ್ಲರೂ ಈ ಕಿವಿಯಲ್ಲಿ ಬಿಟ್ಟು ಕೇಳಿ ಈ ಕಿವಿನಲ್ಲಿ ಬಿಡ್ತೀರ ಅಷ್ಟೇ. ಏ ಐನಂಗ್ ಸುಸ್ಕೊನ ಭದ್ರ ಅಂತ ಎಲ್ಲ ನೀವೆಲ್ಲ ಹಂಗೇನೆ ಗೊತ್ತಿದೆ, ಎಲ್ಲ ರೆಕಾರ್ಡ್ಸ್ ಇಟ್ಕೊಳ್ಳಿ ಅಷ್ಟೇ. ಈಗ ನಮಗೆ ಅರ್ಜೆಂಟ್ ಕಾಲ್ ಬಂತು, ಹೊರಗಡೆ ಹೋಗ್ಬೇಕು, ಇಬ್ರು ಹೋಗ್ಬೇಕು, ಹೋಗ್ತಾ ಇದೀವಿ.
ರಕ್ಷಣಾ ವೇದಿಕೆ ವತಿಯಿಂದ ಈ ಆಟೋ ಚಾಲಕರನ್ನ ಒಗ್ಗೂಡಿಸ್ತಾ ಇರೋದು ಒಂದು ಪ್ರಶಂಸನೀಯವಾದ ಕೆಲಸ. ಅದೇ ರೀತಿ ಆಗಲೇ ಒಂದು ಇನ್ಶೂರೆನ್ಸ್ ಬಗ್ಗೆ ಹೇಳ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ಸಹ ಅವರ ಮುಂದಿನ ದಿನಗಳಲ್ಲಿ ಜೀವನಕ್ಕೆ ಅನುಕೂಲ ಆಗಲಿ ಅಂತೇಳಿ ಏನು ನೀವು ಮುಂದಿನ ಹೆಜ್ಜೆ ಇಟ್ಟಿದ್ದೀರಿ, ಒಂದು ಇನ್ಶೂರೆನ್ಸ್ ಕೊಡಿಸೋ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ನೀವುಗಳು ಸಹ ಎಲ್ಲ ಕಾನೂನು ಪಾಲನೆ ಮಾಡಬೇಕು. ಮತ್ತೆ ಲೈಸೆನ್ಸ್ ಬಗ್ಗೆ ಈಗಾಗಲೇ ಲಾಸ್ಟ್ ಟೈಮ್ ಬರೀ ಆಟೋ ಡ್ರೈವರ್ಸ್ಗೆ ಮೀಟಿಂಗ್ ತಗೊಂಡು ಸ್ವಲ್ಪ ಟೈಮ್ ಕೊಟ್ಟಿದ್ವಿ. ಬಹಳಷ್ಟು ಜನ ಲೈಸೆನ್ಸ್ ಇಲ್ಲದೆ ಓಡಿಸ್ತಿದ್ದಾರೆ, ಅದು ಅವಾಯ್ಡ್ ಮಾಡಿ ಅಂತ ಟೈಮ್ ಕೊಟ್ಟಿದ್ವಿ. ಸೊ ಈಗಾಗಲೇ ನೋಡ್ತಿದ್ದೀರಾ ಟ್ರಾಫಿಕ್ ರೆಗ್ಯುಲೇಷನ್ ಮುಳಬಾಗಿಲಲ್ಲಿ ಹೇಗಿದೆ ಅಂತ ನಿಮ್ ಗಮನಕ್ಕೆ ಬಂದಿದೆ. ಸೊ ಹೆಚ್ಚಿಗೆ ನಾವು ಟ್ರಾಫಿಕ್ ಬಗ್ಗೆ ಗಮನ ಹರಿಸ್ತಾ ಇದ್ದು, ಇನ್ ಮುಂದೆ ಸಹ ನೀವುಗಳು ಒಂದು ಏನ್ ಟೈಮ್ ಕೊಟ್ಟಿದೆ, ಟೈಮ್ ಮೀರಿದೆ, ಇನ್ನೇನಾದ್ರು ಉಳಿದಿದ್ರೆ ಒಂದು ವಾರದಲ್ಲಿ ಆದಷ್ಟು ಬೇಗ ಎಲ್ಲ ಲೈಸೆನ್ಸ್ ಹೋಲ್ಡರ್ಸ್ ಮಾತ್ರ ಗಾಡಿ ಓಡಿಸಿ, ಮತ್ತೆ ಅದಕ್ಕೆ ನಂಬರ್ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೂಡ ವಿಚಾರ ಮಾಡ್ತಾ ಇದೀವಿ. ಅದು ನಿಮ್ಮನ್ನೆಲ್ಲ ಮೀಟಿಂಗ್ ಕರೆದು ಅದು ಡಿಸೈಡ್ ಮಾಡಿ ಅದು ವ್ಯವಸ್ಥೆ ಮಾಡ್ತೀವಿ. ಆ, ಮತ್ತೆ ಎಸ್ಪೆಷಲಿ ಇನ್ಶೂರೆನ್ಸ್ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ. ಎಲ್ಲ ಕಷ್ಟಪಟ್ಟು ದುಡಿತೀರ ಹೊಟ್ಟೆಪಾಡಿಗೋಸ್ಕರ, ಏನಾದ್ರು ಹೆಚ್ಚು ಕಡಿಮೆ ಅದನ್ನ ನೀವು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವು ಇನ್ಶೂರೆನ್ಸ್ ಇಟ್ಕೊಂಡಿದ್ರೆ ಏನೇ ಒಂದು ಅನಾಹುತ ಆದಲ್ಲಿ ನಿಮಗೆ ಸಪೋರ್ಟ್ ಆಗಿರ್ತದೆ, ಇಲ್ದಿದ್ರೆ ನೀವು ಬಹಳ ಕಷ್ಟ ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಎಲ್ಲ ಡಾ- ನೀವು ಲೈಸ್ ಆ, ಮತ್ತೆ ಮೈನರ್ಸ್ಗೆ ಗಾಡಿ ಕೊಡೋದು ಕಂಡಿದೀವಿ. ಹದಿನೆಂಟಕ್ಕಿಂತಲೂ ಹದಿನೇಳು ಹದಿನಾರು ವರ್ಷದ ಹುಡುಗರು ಗಾಡಿ ಓಡಿಸ್ತಾರೆ. ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಅದರಿಂದ ನಾಳೆ ದಿನ ಓನರ್ಗೆ ತೊಂದರೆ ಬರ್ತದೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ. ಹಾಗಾಗಿ ಇದನ್ನೆಲ್ಲ ನೀವು ಪಾಲಿಸ್ತೀರಿ ಅಂತ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.